ಮಹಾಭಾರತ ಹದಿಮೂರು. ಮಹಾಭೂತಾದಿತತ್ವಗಳ ವಿವೇಚನ ನಕ್ಷತ್ರ ಚಿಹ್ನೆ. ಶುಕನು ಕೇಳಿದನೇನೆಂದರೆ, ಭಗವಂತನಾದ ಋಷಿಶ್ರೇಷ್ಠನೇ, ಅಧ್ಯಾತ್ಮವೆಂಬುದನ್ನು ಇನ್ನೂ ವಿಸ್ತಾರವಾಗಿ ನನಗೆ ತಿಳಿಸಿಕೊಡು. ಅಧ್ಯಾತ್ಮವು ಹೇಗಿರುತ್ತದೆ, ಅದನ್ನು ಹೇಗೆ ಅರಿತುಕೊಳ್ಳಬೇಕು? ವ್ಯಾಸರು ಹೇಳಿದ್ದೇನೆಂದರೆ, ಅಪ್ಪ, ಮನುಷ್ಯನಿಗೆ ಅಧ್ಯಾತ್ಮವೆಂದು ಶಾಸ್ತ್ರದಲ್ಲಿ ಯಾವುದನ್ನು ಹೇಳುತ್ತಾರೋ ಅದನ್ನು ಹೇಳುವೆನು, ಅದರ ವಿವರವನ್ನು ಕೇಳು. ಪೃಥ್ವಿ, ಅಪ್ಪು, ತೇಜಸ್ಸು, ವಾಯು, ಆಕಾಶ ಇವು ಭೂತಗಳೊಳಗೆ ಮಹಾಭೂತಗಳೆನಿಸುವವು. ಇವು ಸಾಗರದ ದೊಡ್ಡ ಅಲೆಗಳಿದ್ದಂತೆ ಇರುತ್ತವೆ. ಆಮೆಯು ಹೇಗೆ ತನ್ನ ಅಂಗಗಳನ್ನು ಹೊರಚಾಚಿ ಮತ್ತೆ ಹಿಂದಕ್ಕೆಳೆದುಕೊಳ್ಳುತ್ತಿರುವುದೋ ಅದರಂತೆ ಮಹಾಭೂತಗಳು ತಮಗಿಂತ ಸೂಕ್ಷ್ಮತರದವುಗಳಿಂದ ಹುಟ್ಟಿ ಅವುಗಳಲ್ಲಿಯೇ ಸೇರುತ್ತಿರುವವು. ಆದ್ದರಿಂದ ಸ್ಥಾವರಜಂಗಮವಾದ ಈ ಜಗತ್ತೆಲ್ಲವೂ ತನ್ಮಯವಾಗಿರುತ್ತದೆ. ಸೃಷ್ಟಿಯಲ್ಲಿಯೂ ಪ್ರಲಯದಲ್ಲಿಯೂ ಆಯಾ ರೂಪವೇ ಆಗುತ್ತವೆ ಎಂದು ಹೇಳುತ್ತಾರೆ. ಸರ್ವಪ್ರಾಣಿಗಳಲ್ಲಿಯೂ ಐದೇ ಮಹಾಭೂತಗಳಿರುತ್ತಿದ್ದರೂ ಅವರವರ ಕರ್ಮಾನುಸಾರವಾಗಿ ಬೇರೆ ಬೇರೆಯಾಗಿರುವಂತೆ ಬ್ರಹ್ಮನು ಸೃಷ್ಟಿಸಿರುತ್ತಾನೆ. ಶುಕನು ಇಲ್ಲಿ ಕೇಳುತ್ತಾನೇನೆಂದರೆ, ತಂದೆಯೇ, ಬ್ರಹ್ಮನು ಶರೀರದಲ್ಲಿ ಆ ಐದನ್ನೇ ಸೃಷ್ಟಿಸಿರುತ್ತಾನೆಂದು ಕಂಡುಕೊಳ್ಳುವುದು ಹೇಗೆ? ಇಂದ್ರಿಯಗಳು ಗುಣಗಳು ಬೇರೆ ಬೇರೆಯಾಗಿರುವವಲ್ಲ, ಅವುಗಳನ್ನು ಮಹಾಭೂತ ಕಾರ್ಯಗಳೆಂದು ಹೇಗೆ ಗುರುತಿಸಬೇಕು? ವ್ಯಾಸರು ಹೇಳಿದ್ದು, ಇದನ್ನು ನಿನಗೆ ಇದ್ದದ್ದು ಇದ್ದಂತೆ ತಿಳಿಯ ಹೇಳುವೆನು, ಏಕಾಗ್ರಮನಸ್ಕನಾಗಿ ಕೇಳು. ಶಬ್ದ, ಶ್ರೋತ್ರ ಮತ್ತು ಇದರ ಛಿದ್ರಗಳು ಇವೆಲ್ಲ ಆಕಾಶದಿಂದ ಉತ್ಪನ್ನವಾಗಿರುವವು. ಪ್ರಾಣ, ಪ್ರಾಣವ್ಯಾಪಾರಗಳು, ಸ್ಪರ್ಶ ಇವು ಮೂರು ವಾಯುವಿನ ಗುಣಗಳು. ರೂಪ, ಚಕ್ಷುರಿಂದ್ರಿಯ, ಜಾಠರಾಗ್ನಿ ಇವು ಮೂರು ತೇಜಸ್ಸಿನಿಂದ ಆಗಿರುತ್ತವೆ. ರಸ, ರಸನೇಂದ್ರಿಯ, ಸ್ನೇಹ ಇವು ಮೂರು ಅಪ್ಪಿನ ಗುಣಗಳು. ಗಂಧ, ಘ್ರಾಣೇಂದ್ರಿಯ, ಶರೀರದ ಸ್ಥೂಲಭಾಗ ಇವು ಪೃಥ್ವಿಯ ಗುಣಗಳು. ಇಂದ್ರಿಯಗಳಿಂದೊಡಗೂಡಿದ ಶರೀರವು ಹೇಗೆ ಪಾಂಚಭೌತಿಕವಾಗಿದೆ ಎಂಬುದನ್ನು ತಿಳಿಸಿದ್ದಾಯಿತು. ವಾಯುವಿಗೆ ಸ್ಪರ್ಶವು ಗುಣವು, ರಸವು ಅಪ್ಪಿನ ಗುಣವು, ರೂಪವು ತೇಜಸ್ಸಿನ ಗುಣವು, ಆಕಾಶದಿಂದುಟಾಗಿ ತೋರುವ ಗುಣವು ಶಬ್ದವು. ಮನಸ್ಸು, ಬುದ್ಧಿ, ಸ್ವಭಾವ ಇವು ಮೂರು ಆಕಾಶದಿಂದಾಗಿರುತ್ತವೆ. ಗುಣಗಳ ಕಾರ್ಯವನ್ನು ಸೇರಿದವರು ಗುಣಗಳನ್ನು ಎಂದಿಗೂ ಮೀರಲಾರರು. ಹೇಗೆ ಆಮೆಯು ತನ್ನ ಅಂಗಗಳನ್ನು ಹೊರಚಾಚಿ ಹಿಡಿತದಲ್ಲಿಟ್ಟು ಕೊಳ್ಳುವುದೋ ಹಾಗೆಯೇ ಬುದ್ಧಿಯು ಇಂದ್ರಿಯಗಳನ್ನು ಸೃಷ್ಟಿಸಿ ತನ್ನ ಅಧೀನದಲ್ಲಿಟ್ಟುಕೊಂಡಿರುತ್ತದೆ. ಅಂಗಾಲಿನಿಂದ ಮೇಲೂ ನೆತ್ತಿಯ ಕೆಳಗೂ ಏನೇನು ಕಾಣುತ್ತಿರುವುದೋ ಅಷ್ಟರಲ್ಲಿಯೇ ಈ ಬುದ್ಧಿಯು ವ್ಯಾಪಾರವನ್ನು ಮಾಡುತ್ತಿರುವುದು. ಬುದ್ಧಿಯೇ ಶಬ್ದಾದಿಗುಣಗಳನ್ನು ಇಂದ್ರಿಯಗಳನ್ನು ವ್ಯಾಪಾರ ಮಾಡಿಸುತ್ತಿರುವುದು. ಆರನೆಯದಾದ ಮನಸ್ಸನ್ನು ಇಂದ್ರಿಯಗಳೆಲ್ಲದನ್ನು ಬುದ್ಧಿಯೇ ಕೆಲಸ ಮಾಡಿಸುತ್ತಿರುವುದು. ಬುದ್ಧಿಯಿಲ್ಲದಿದ್ದರೆ ಎಲ್ಲಿಯ ಗುಣಗಳು? ಮಾನವನಲ್ಲಿ ಇಂದ್ರಿಯಗಳು ಐದು.
ಆರನೆಯದು ಮನಸ್ಸು, ಬುದ್ಧಿಯೇ ಏಳನೆಯದೆಂದು ಬಲ್ಲವರು ಹೇಳುತ್ತಾರೆ. ಕ್ಷೇತ್ರಜ್ಞನಾದರೂ ಇವಕ್ಕೆ ಎಂಟನೆಯವನೆನ್ನುವರು. ಚಕ್ಷುರಿಂದ್ರಿಯವು ನೋಡುವುದಕ್ಕೆ. ಮನಸ್ಸು ಸಂಶಯವನ್ನು ಮಾಡುತ್ತಿರುತ್ತದೆ, ಬುದ್ಧಿಯು ನಿಶ್ಚಯ ಮಾಡುವುದಕ್ಕೆ. ಇವುಗಳ ಸಾಕ್ಷಿಯೇ ಕ್ಷೇತ್ರಜ್ಞನೆನಿಸಿರುತ್ತಾನೆ. ರಜಸ್ಸು, ತಮಸ್ಸು, ಸತ್ವ ಇವು ಮೂರು ತನ್ನ ಕಾರಣವಾದ ಪ್ರಕೃತಿಯಿಂದುಂಟಾಗಿರುವವು. ಎಲ್ಲಾ ಪ್ರಾಣಿಗಳಲ್ಲಿಯೂ ಇವು ಸಾಧಾರಣವಾಗಿರುವವು. ಇವುಗಳನ್ನು ಅಲ್ಲಿ ಗುರುತಿಸಬೇಕು. ಇವುಗಳೊಳಗೆ ಯಾವುದರಿಂದ ಸುಖವುಂಟಾಗುವುದೋ, ಪ್ರಶಾಂತವಾಗಿ, ಶುದ್ಧವಾಗಿ ತೋರುವುದೋ ಅದು ಸತ್ವಗುಣದ ಕಾರ್ಯವೆಂದು ತಿಳಿಯಬೇಕು. ಆದರೆ ಯಾವ ವಸ್ತು ಅಥವಾ ಮನಸ್ಸು ಸಂತಾಪಯುಕ್ತವಾಗಿ ಕಾಣುವುದೋ ಅದನ್ನು ರಜೋಗುಣದ ಕಾರ್ಯವೆಂದರಿಯಬೇಕು. ಯಾವುದಾದರೆ ಸಮ್ಮೋಹದಿಂದೊಡಗೂಡಿರುವುದೋ, ಊಹಿಸಲಸದಳವಾಗಿ ಅರಿಯುವುದಕ್ಕಾಗದೇ ಇರುವುದೋ ಅದನ್ನು ತಮೋಗುಣದ ಕಾರ್ಯವೆಂದು ತಿಳಿಯಬೇಕು. ಅಂತೂ ಹೀಗೆ ಹೆಚ್ಚಿನ ಹರ್ಷ, ಪ್ರೇಮ, ಆನಂದ, ಸಮತೆ, ಸ್ವಸ್ಥಚಿತ್ತತೆ ತಟ್ಟನೆ ಉಂಟಾದರೆ ಅದನ್ನು ಸತ್ವಗುಣದ ಕಾರ್ಯವೆಂದು ಅಭಿಮಾನ. ಸುಳ್ಳು ನುಡಿಯುವಿಕೆ, ಲೋಭ, ಮೋಹ, ಪ್ರಮಾದ, ಅವಿದ್ಯೆ, ಆಲಸ್ಯ ಇವೆಲ್ಲವೂ ರಜಸ್ಸಿನ ಕಾರ್ಯಗಳೆಂದು ಮೋಹ, ಅಸಹನೆ ಏನೂ ತಿಳಿಯದೇ ಇರುವುದು ಇವುಗಳು ತಟ್ಟನೆ ಉಂಟಾದರೆ ಇವೆಲ್ಲ ತಮೋಗುಣದ ಕಾರ್ಯಗಳೆಂದು ನಿಶ್ಚಯಿಸಬೇಕು. ಮೂವತ್ಮೂರು. ಬುದ್ಧಿಯ ಹೆಚ್ಚುಗಾರಿಕೆ, ಪ್ರಕೃತಿ ಪುರುಷ ವಿವೇಕ ನಕ್ಷತ್ರ ಚಿಹ್ನೆ. ವ್ಯಾಸರಿಂತೆಂದರು, ಮನಸ್ಸು ಸಂಕಲ್ಪವನ್ನುಂಟುಮಾಡುತ್ತದೆ. ಬುದ್ಧಿಯು ನಿಶ್ಚಯಿಸುತ್ತದೆ. ಹೃದಯವು ಪ್ರಿಯಾಪ್ರಿಯವನ್ನು ತಿಳಿಯುತ್ತದೆ. ಹಿಂದಿನ ಕರ್ಮದ ಪ್ರೇರಣೆಯು ಮೂರು ಬಗೆಯಾಗಿರುತ್ತದೆ. ಬುದ್ಧಿಯೇ ಮನುಷ್ಯನಲ್ಲಿ ಮುಖ್ಯವಾದದ್ದು. ಅದು ಯಾವಾಗ ತನ್ನಲ್ಲಿ ತಾನೇ ವಿಕಾರವನ್ನು ಹೊಂದುವುದೋ ಆಗ ಮನಸ್ಸಾಗುವುದು. ಇಂದ್ರಿಯಗಳು ವಿಂಗಡಿಸಿಕೊಳ್ಳುವುದರಿಂದ ಬುದ್ಧಿಯು ಮಾರ್ಪಡುತ್ತಿರುವುದು ಹೇಗೆಂದರೆ, ಕೇಳುವಾಗ ಅದು ಶ್ರೋತೃವಾಗುವುದು. ಮುಟ್ಟುವಾಗ ಸ್ಪರ್ಶೇಂದ್ರಿಯವಾಗುತ್ತದೆ, ಕಾಣುವಾಗ ಅದು ಚಕ್ಷುರಿಂದ್ರಿಯವಾಗುವುದು, ಸವಿನೋಡುವಾಗ ರಸನೇಂದ್ರಿಯವೆನಿಸುವುದು. ಮೂಸುವಾಗ ಪ್ರಾಣಾವಯವವಾಗುವುದು. ಹೀಗೆ ಬುದ್ಧಿಯು ಬೇರೆ ಬೇರೆಯ ಮಾರ್ಪಾಡುಗಳನ್ನು ಪಡೆಯುತ್ತಿರುವುದು. ಈ ವಿಕಾರಗಳನ್ನು ಇಂದ್ರಿಯಗಳೆಂದು ಕರೆಯುತ್ತಾರೆ. ಅವುಗಳೊಳಗೆ ತಾನು ಕಾಣಿಸಿಕೊಳ್ಳದೆ ಪುರುಷನಿರುವನು. ಬುದ್ಧಿಯು ಸತ್ವದ ಮೂರು ಭಾವಗಳಲ್ಲಿಯೂ ತೋರುತ್ತಾ ಪುರುಷನನ್ನಾಶ್ರಯಿಸಿಕೊಂಡಿರುತ್ತಿರುವುದು. ಹೇಗೆಂದರೆ, ಒಮ್ಮೆ ಸಂತೋಷವನ್ನು ಹೊಂದುತ್ತಿರುವುದು, ಇನ್ನೊಮ್ಮೆ ಶೋಕಿಸುತ್ತಿರುವುದು, ಮತ್ತು ಒಮ್ಮೆ ಸುಖವೂ ಇಲ್ಲದೆ ದುಃಖವೂ ಇಲ್ಲದೆ ಇರುತ್ತಿರುವುದು. ಅಂಥ ಈ ಬುದ್ಧಿಯು ನದಿಗಳನ್ನು ಪೋಷಿಸುತ್ತಾ ಅವುಗಳೆಲ್ಲಕ್ಕೂ ಹೆಚ್ಚಿನದಾಗಿರುವ ಸಮುದ್ರದಂತೆ ಭಾವನೆಯ ಅವಸ್ಥೆಯಲ್ಲಿ ಈ ಮೂರು ಭಾವಗಳನ್ನು ಮೀರಿರುತ್ತದೆ. ಅದು ಯಾವಾಗ ಏನನ್ನಾದರೂ ಬಯಸುವುದೋ ಆಗ ಅದು ಮನಸ್ಸಾಗುವುದು. ಬುದ್ಧಿಗೆ ಇವುಗಳು ಬೇರೆ ಬೇರೆಯ ಸ್ಥಾನಗಳೆಂದು ಅರಿಯಬೇಕು. ಸಾಧಕನಾದವನು ಇಂದ್ರಿಯಗಳನ್ನೇ ಪೂರ್ಣವಾಗಿ ಗೆದ್ದುಕೊಳ್ಳಬೇಕು.
ಬುದ್ಧಿಯು ಈ ಇಂದ್ರಿಯಗಳೊಡನೆ ಒಂದಾಗಿ ಯಾವಯಾವದನ್ನು ಅನುಸರಿಸುವುದೋ ಅದದರೊಡನೆ ಒಂದಾಗಿ ಆಯಾ ಪದಾರ್ಥದಲ್ಲಿಯೇ ಭೇದವಿಲ್ಲದೆ ಸೇರಿಕೊಂಡಿರುತ್ತದೆ. ಯಾವ ಯಾವ ಭಾವಗಳಿರುತ್ತವೆಯೋ ಅವುಗಳೆಲ್ಲವೂ ಈ ಮೂರರಲ್ಲಿಯೇ ಅಡಕವಾಗಿರುತ್ತವೆ. ಬಂಡಿಯ ಗಾಲಿಯ ಹಾರೆಕೋಲುಗಳು ಹೇಗೆ ಹಳಿಯ ಕಡೆಗೆ ಹೋಗಿ ಸೇರಿಕೊಂಡಿರುವವೋ ಇದರಂತೆ ಎಲ್ಲಾ ಭಾವಗಳು ಈ ಮೂರನ್ನು ಸೇರಿಕೊಂಡಿರುತ್ತವೆ. ಬುದ್ಧಿಯನ್ನು ಆಶ್ರಯಿಸಿಕೊಂಡಿರುವ ಇಂದ್ರಿಯಗಳು ತಟ್ಟನೆ ವಿಷಯ ಸಂಬಂಧದಿಂದ ಹೊರಕ್ಕೆ ಬರುತ್ತಿರುವಲ್ಲಿ ಮನಸ್ಸು ದೀಪದಂತೆ ಅವುಗಳನ್ನು ಕಾಣಿಸಿಕೊಡುತ್ತಿರುವುದು. ಇದೆಲ್ಲ ಈ ಸ್ವಭಾವವುಳ್ಳದ್ದು ಎಂದು ಅರಿತುಕೊಂಡವನು ಈ ವಿಷಯದಲ್ಲಿ ಭ್ರಾಂತನಾಗುವುದಿಲ್ಲ. ಶೋಕಿಸದೆ ಹರ್ಷಕ್ಕೊಳಗಾಗದೆ ಯಾವಾಗಲೂ ನಿರ್ಮತ್ಸರನಾಗಿರುವನು. ಯಾರು ದುಷ್ಕರ್ಮಿಗಳೋ, ಅಶುದ್ಧಾಂತಃಕರಣ ಉಳ್ಳವರೋ, ಕಾಮಕಾಮಿಗಳಾಗಿರುವರೋ ಅಂಥವರು ಇಂದ್ರಿಯಗಳಿಂದ ಈ ಆತ್ಮನನ್ನು ಕಂಡುಕೊಳ್ಳಲಾರರು. ಆದರೆ ಯಾವಾಗ ಮನುಷ್ಯನು ಮನಸ್ಸಿನ ಮೂಲಕ ಇಂದ್ರಿಯಗಳನ್ನು ಬಿಗಿ ಹಿಡಿದುಕೊಳ್ಳುವನೋ ಆಗ ಅವನಿಗೆ ದೀಪದ ಬೆಳಕಿನಲ್ಲಿ ಪದಾರ್ಥವು ಕಾಣುವಂತೆ ಆತ್ಮನು ಬೆಳಗಿ ತೋರಿಕೊಳ್ಳುವನು. ಹೇಗೆ ಕತ್ತಲೆಯು ಕಳೆದೊಡನೆ ಬೆಳಕು ಎಲ್ಲಾ ಪ್ರಾಣಿಗಳಿಗೂ ಗೋಚರವಾಗುವುದೋ ಹಾಗೆಯೇ ಇದನ್ನರಿಯಬೇಕು. ಹೇಗೆ ನೀರಿನಲ್ಲಿ ಸಂಚರಿಸುವ ಹಕ್ಕಿಯು ನೀರಿನಲ್ಲಿ ಸಂಚರಿಸುತ್ತಿದ್ದರೂ ನೀರಿನ ಅಂಟಿಲ್ಲದೆ ಇರುತ್ತದೆಯೋ ಹಾಗೆಯೇ ವಿಮುಕ್ತನಾದ ಯೋಗಿಯಾದವನು ಗುಣಗಳ ದೋಷದಿಂದ ಲಿಪ್ತನಾಗದೇ ಇರುತ್ತಾನೆ. ಇದೇ ರೀತಿಯಲ್ಲಿಯೇ ಪ್ರಜ್ಞಾವಂತನಾದವನು ವಿಷಯಗಳನ್ನನುಭವಿಸಿದರೂ ಎಲ್ಲೆಲ್ಲಿಯೂ ಅಸಕ್ತನಾಗಿರುವುದರಿಂದ ವಿಷಯದೋಷಗಳ ಅಂಟಿಲ್ಲದೆ ಇರುತ್ತಾನೆ. ಪೂರ್ವಕೃತ ಕರ್ಮದ ಸಂಸ್ಕಾರವನ್ನು ಪರಿತ್ಯಜಿಸಿ ಯಾವಾಗಲೂ ಆತ್ಮನಲ್ಲಿಯೇ ರತನಾಗಿರುವನು. ಸರ್ವಪ್ರಾಣಿಗಳಿಗೂ ಆತ್ಮನಾಗಿರುವುದರಿಂದ ಗುಣಗಳಲ್ಲಿ ಸಂಗವಿಲ್ಲದಿರುವುದರಿಂದ ಅವನಿಗೆ ಗುಣಗಳ ಲೇಪವುಂಟಾಗುವುದಿಲ್ಲ. ಆತ್ಮನು ಕೆಲಕೆಲವು ವೇಳೆ ಬುದ್ಧಿಯನ್ನು ಗುಣಗಳನ್ನು ಚಲಿಸುವನು, ಗುಣಗಳು ಆತ್ಮನನ್ನು ಅರಿಯವು, ಅವನು ಗುಣಗಳನ್ನು ಯಾವಾಗಲೂ ಅರಿಯುತ್ತಿರುವನು. ಅವನು ಗುಣಗಳ ಸ್ಪಷ್ಟವೂ ಇದ್ದಂತೆ ಅರಿತುಕೊಳ್ಳುವಾತನೂ ಆಗಿರುತ್ತಾನೆ. ಸೂಕ್ಷ್ಮವಾಗಿರುವ ಸತ್ವಕ್ಷೇತ್ರಜ್ಞರಿಗೆ ಈ ವೈಲಕ್ಷಣ್ಯವಿರುವುದು. ಒಂದು ಗುಣಗಳನ್ನು ಕಲ್ಪಿಸಿಕೊಳ್ಳುವುದು, ಇನ್ನೊಂದು ಕಲ್ಪಿಸುವುದಿಲ್ಲ. ಇವೆರಡೂ ಸ್ವಭಾವದಿಂದಲೇ ಒಂದನ್ನೊಂದು ಕೂಡಿಕೊಂಡಿದ್ದರೂ ಅವರು ಬೇರೆ ಬೇರೆಯೇ ಆಗಿರುತ್ತಾರೆ. ಮೀನು ನೀರಿಗಿಂತ ಬೇರೆಯಾಗಿರುವಂತೆ ಗುಂಗುರು ಅತ್ತಿಹಣ್ಣಿನಲ್ಲಿ ಸೇರಿಕೊಂಡಿದ್ದರೂ ಎರಡು ಹೇಗೆ ಬೇರೆ ಬೇರೆಯಾಗಿರುವವೋ, ನೊಸೆಯ ದಂಟು ಹೇಗೆ ಸೇರಿಕೊಂಡಿದ್ದರೂ ಬೇರೆ ಬೇರೆಯಾಗಿರುವವೋ ಹಾಗೆಯೇ ಈ ಇಬ್ಬರು ಒಬ್ಬರನ್ನೊಬ್ಬರು ಸೇರಿಕೊಂಡಿದ್ದರೂ ಬೇರೆ ಬೇರೆಯಾಗಿರುವರು. ಜ್ಞಾನಸಾಧನ ಮತ್ತು ಜ್ಞಾನಿಯ ಲಕ್ಷಣವೂ ಮಹಿಮೆಯು. ವ್ಯಾಸರಿಂತೆಂದರು, ಸತ್ಯವು ಗುಣಗಳನ್ನು ಸೃಷ್ಟಿಸುತ್ತಿರುವುದು, ಕ್ಷೇತ್ರಜ್ಞನು ಸ್ವತಂತ್ರನಾಗಿ ಮಾರ್ಪಡುತ್ತಿರುವ ಗುಣಗಳನ್ನೆಲ್ಲ ಉದಾಸೀನನಂತೆ ನೋಡುತ್ತಾ ಅವಕ್ಕೆ ಅಧಿಷ್ಠಾತೃವಾಗಿರುತ್ತಾನೆ. ಸತ್ಯವು ಸ್ವಭಾವದಿಂದಲೇ ಈ ಗುಣಗಳನ್ನೆಲ್ಲ ಜೇಡರಹುಳುವು ನೂಲನ್ನು ಹೊರಕ್ಕೆ ಬಿಡುತ್ತಿರುವಂತೆ ಸೃಷ್ಟಿಸುತ್ತಿರುವುದು.
ಈ ಗುಣಗಳು ನಷ್ಟವಾದರೂ ತೊಲಗುವುದಿಲ್ಲವೆಂದು, ಅವುಗಳ ಪ್ರವೃತ್ತಿಯು ಆಗ ಕಾಣುವುದಿಲ್ಲವೆಂದು ಕೆಲವರೆನ್ನುವರು, ಆಗ ಅವು ತೊಲಗಿ ಬಿಡುವವು ಎಂದು ಮತ್ತೆ ಕೆಲವರೆನ್ನುತ್ತಿರುವರು. ಈ ಎರಡು ಮತಗಳನ್ನು ವಿಚಾರ ಮಾಡಿ ತನ್ನ ಬುದ್ಧಿಗನುಸಾರವಾಗಿ ನಿಶ್ಚಯಿಸಬೇಕಾಗಿದೆ. ಈ ಪ್ರಕಾರ ದಿಂದಲೇ ಆತ್ಮನು ಗರ್ಭಶಾಯಿಯಾಗುತ್ತಿರುವನು. ಆದ್ಯಂತಗಳಿಲ್ಲದವನು ಆತ್ಮನು. ಆತನನ್ನು ಅರಿತುಕೊಂಡು ಯಾವಾಗಲೂ ಕ್ರೋಧವನ್ನು ಮಾಡದೆ, ಹೃಷ್ಟನಾಗದೆ, ಮಾತ್ಸರ್ಯರಹಿತನಾಗಿ ವ್ಯವಹರಿಸುತ್ತಿರಬೇಕು. ಈ ರೀತಿಯಲ್ಲಿ ಚಿಂತಾಮಯವಾಗಿರುವ ಬುದ್ಧಿಯೆಂಬ ಗಟ್ಟಿಯಾಗಿರುವ ಅನಿತ್ಯವಾದ ಹೃದಯ ಗ್ರಂಥಿಯನ್ನು ಕಿತ್ತುಹಾಕಿ ಶೋಕರಹಿತನು ಸಂಶಯರಹಿತನೂ ಆಗಿ ಸುಖವಾಗಿರಬೇಕು. ನೆಲದಿಂದ ಜಾರಿ ಪೂರ್ಣ ಪ್ರವಾಹದ ನದಿಯಲ್ಲಿ ಮುಳುಗಿದ ಅಜ್ಞ ಜನರು ಹೇಗೆ ಸಂಕಟಪಡುವರೋ ಹಾಗೆಯೇ ಈ ಅಜ್ಞಾನಿ ಜನವು ಕ್ಲೇಶವನ್ನನುಭವಿಸುತ್ತಿರುವುದೆಂದು ತಿಳಿ. ಆದರೆ ಗಟ್ಟಿನೆಲದ ಮೇಲೆ ಸಂಚರಿಸುತ್ತಿರುವವನು ತಾನು ಸಂಚರಿಸುತ್ತಿರುವ ನೆಲದ ತತ್ವವನ್ನು ಅರಿತುಕೊಂಡಿರುವುದರಿಂದ ಹೇಗೆ ಕ್ಲೇಶವನ್ನು ಅನುಭವಿಸದೇ ಇರುತ್ತಾನೋ ಹಾಗೆಯೇ ಶುದ್ಧ ಚೈತನ್ಯ ಸ್ವರೂಪನಾದ ಆತ್ಮನನ್ನು ಸೇರಿದವನು ಸಂಸಾರ ದುಃಖವನ್ನು ಅನುಭವಿಸದೇ ಇರುತ್ತಾನೆ. ಹೀಗೆಂದು ಪ್ರಾಣಿಗಳ ಗತಿಯನ್ನು ಆಗತಿಯನ್ನು ಚೆನ್ನಾಗಿ ಅರಿತುಕೊಂಡು ಅವುಗಳ ಅವಸ್ಥೆಗಳ ತಾರತಮ್ಯವನ್ನು ಅರಿತುಕೊಂಡಾತನು ಉತ್ತಮವಾದ ಶಾಂತಿಯನ್ನು ಹೊಂದುವನು. ಮನುಷ್ಯನು, ಅದರಲ್ಲಿಯೂ ಬ್ರಾಹ್ಮಣನು ಹುಟ್ಟಿದ್ದಕ್ಕೆ ಸಾರ್ಥಕ್ಯವೆಂದರೆ ಇದೊಂದೇ, ಆತ್ಮಜ್ಞಾನ ಮತ್ತು ಅದನ್ನು ಪಡೆದುಕೊಳ್ಳುವುದಕ್ಕೆ ಸಾಕಾದಷ್ಟು ಶಾಂತಿ. ಅಜ್ಞರಿಗೆ ಯಾವುದು ಅತ್ಯಂತ ಭಯಕ್ಕೆ ಕಾರಣವಾಗಿರುತ್ತದೆಯೋ ಅದು ಜ್ಞಾನಿಗಳಿಗೆ ಹೆಚ್ಚಿನ ಭಯಕ್ಕೆ ಕಾರಣವಾಗಿರುವುದಿಲ್ಲ. ಜ್ಞಾನಿಗಳಿಗೆ ಆಗುವ ಸನಾತನ ಗತಿಗಿಂತ ಹೆಚ್ಚಿನ ಗತಿಯು ಯಾವನೊಬ್ಬನಿಗೂ ದೊರಕಲಾರದು. ಜನರು ಸಂಕಟಪಡುತ್ತಿರುವವರನ್ನು ಕಂಡು ಅದರಲ್ಲಿ ದೋಷದೃಷ್ಟಿಯುಳ್ಳವರಾಗಿರುತ್ತಾರೆ, ಅದನ್ನೇ ನೋಡಿ ನೋಡಿ ಶೋಕಿಸುತ್ತಲೂ ಇರುವರು. ಆದರೆ ಮಾಡಿದ್ದು, ಮಾಡದೇ ಇದ್ದದ್ದು ಇವುಗಳ ಫಲವೇನೆಂಬುದನ್ನು ಅರಿತಿರುವ ಜಾಣರು ಶೋಕಿಸದೇ ಇರುತ್ತಾರೆ. ಕಂಡೆಯ. ಫಲಾಭಿಸಂಧಿಯಿಲ್ಲದೆ ಯಾವ ಕರ್ಮವನ್ನು ಮಾಡುತ್ತಾನೋ ಅದು ಅವನ ಪೂರ್ವಕರ್ಮವನ್ನು ತೊಲಗಿಸುವುದು. ಹಾಗೆ ನಿಷ್ಕಾಮನು ಮಾಡುವ ಕರ್ಮವು ಪ್ರಿಯವನ್ನಾಗಲಿ ಅಪ್ರಿಯವನ್ನಾಗಲಿ ಉಂಟುಮಾಡದೇ ಇರುತ್ತದೆ. ಮೂವತ್ತೈದು. ಪರಮಶ್ರೇಷ್ಠ ಧರ್ಮ, ಜ್ಞಾನದಿಂದ ಮುಕ್ತಿ ನಕ್ಷತ್ರ ಚಿಹ್ನೆ. ಶುಕನಿಂತೆಂದನು, ಯಾವ ಧರ್ಮಕ್ಕಿಂತ ಹೆಚ್ಚಿನ ಧರ್ಮವು ಮತ್ತೊಂದಿಲ್ಲವೋ, ಯಾವುದು ಎಲ್ಲಕ್ಕಿಂತಲೂ ಶ್ರೇಷ್ಠವಾದ ಧರ್ಮವೋ ಅದನ್ನು ತಾವು ದಯವಿಟ್ಟು ನನಗೆ ಹೇಳೋಣಾಗಲಿ. ಇದಕ್ಕೆ ವ್ಯಾಸರು ಹೇಳಿದ್ದೇನೆಂದರೆ, ಪುರಾತನ ಋಷಿಗಳು ತೋರಿಸಿ ಕೊಟ್ಟಿರುವ ಎಲ್ಲಕ್ಕಿಂತಲೂ ಶ್ರೇಷ್ಠವಾದ ಧರ್ಮವನ್ನು ನಿನಗೆ ತಿಳಿಯ ಹೇಳುವೆನು. ಚಿತ್ತವಿಟ್ಟು ಕೇಳುವನಾಗು. ಎಲ್ಲಾ ಕಡೆಯಲ್ಲಿಯೂ ಹರಿದಾಡುತ್ತಾ ಮನಸ್ಸನ್ನು ಕಡೆಯುತ್ತಿರುವ ಇಂದ್ರಿಯಗಳನ್ನು ತಂದೆಯು ಮಕ್ಕಳನ್ನು ಹಿಡಿದು ಸ್ವಾಧೀನದಲ್ಲಿಟ್ಟುಕೊಳ್ಳುವಂತೆ ಬುದ್ಧಿಯಿಂದ ಬಿಗಿಹಿಡಿದುಕೊಳ್ಳಬೇಕು. ಮನಸ್ಸನ್ನು ಇಂದ್ರಿಯಗಳನ್ನು ಏಕಾಗ್ರವಾಗಿಟ್ಟುಕೊಳ್ಳುವುದೇ ಹೆಚ್ಚಿನ ತಪಸ್ಸು, ಅದೇ ಎಲ್ಲಾ ಧರ್ಮಗಳಿಗೂ ಹೆಚ್ಚಿನ ಧರ್ಮವು, ಅದೇ ಪರಮಧರ್ಮವೆನಿಸುವುದು.
ಮನಸ್ಸನ್ನು ಸೇರಿಸಿಕೊಂಡಿರುವ ಆ ಆರು ಇಂದ್ರಿಯಗಳನ್ನು ಜಾಣತನದಿಂದ ಬಿಗಿಹಿಡಿದು ಅನೇಕ ವಿಷಯಗಳ ಚಿಂತೆಯನ್ನು ಹತ್ತಿಸಿಕೊಳ್ಳದೆ ತನ್ನಲ್ಲಿ ತಾನು ತೃಪ್ತನಾಗಿರುವಂತೆ ಇರಬೇಕು. ವಿಷಯಗಳಿಂದ ಹಿಂತಿರುಗಿ ಯಾವಾಗ ಇಂದ್ರಿಯಗಳು ತಮ್ಮ ತಮ್ಮ ಸ್ಥಾನಗಳಲ್ಲಿ ನಿಂತುಕೊಳ್ಳುವವೋ ಆಗ ನೀನು ಶಾಶ್ವತನಾದ ಪರಮಾತ್ಮನನ್ನು ನಿನ್ನ ಆತ್ಮನಿಂದಲೇ ಕಂಡುಕೊಳ್ಳುವೆ. ಸರ್ವಾತ್ಮನಾದ ಆ ಪರಮಾತ್ಮನು ಹೊಗೆಯಿಲ್ಲದ ಬೆಂಕಿಯಂತೆ ಹೊಳೆಯುತ್ತಿರುವುದನ್ನು ವಿವೇಕಿಗಳು ಮಹಾತ್ಮರೂ ಆದ ಬ್ರಾಹ್ಮಣರು ಕಂಡುಕೊಳ್ಳುವರು. ಹೇಗೆ ಹೂಹಣ್ಣುಗಳಿಂದೊಡಗೂಡಿದ ಬಹಳ ಕೊಂಬೆಗಳುಳ್ಳ ದೊಡ್ಡ ಮರವು ತನ್ನ ಹೂವೆಲ್ಲಿದೆ ಹಣ್ಣೆಲ್ಲಿದೆ ಎಂಬುದನ್ನು ಅರಿಯದೆ ಇರುವುದೋ ಹಾಗೆಯೇ ಜೀವಾತ್ಮನು ಎಲ್ಲಿಗೆ ಹೋಗುವೆನು, ಎಲ್ಲಿಂದ ಬಂದಿರುವೆನು ಎಂಬುದನ್ನು ಅರಿಯದೆ ಇರುತ್ತಾನೆ. ಅವನಿಗಿಂತ ಬೇರೆಯಾಗಿರುವ ಅಂತರಾತ್ಮನೊಬ್ಬನು ಇದ್ದಾನೆ. ಅವನು ಎಲ್ಲವನ್ನೂ ಅರಿಯುತ್ತಿರುವನು. ಮನುಷ್ಯನು ಆತ್ಮನನ್ನು ತನ್ನಲ್ಲಿಯೇ ಬೆಳಬೆಳಗುವ ಜ್ಞಾನದೀಪದಿಂದ ಅರಿತುಕೊಳ್ಳುತ್ತಾನೆ. ಅದರಂತೆ ನೀನು ನಿನ್ನಿಂದಲೇ ಆ ಆತ್ಮನನ್ನು ಕಂಡುಕೊಂಡು ಸರ್ವಜ್ಞನೂ ಅಮನಸ್ಕನೂ ಆಗು. ಈ ಸಂಸಾರ ನದಿಯು ಲೋಕದಲ್ಲಿ ಎಲ್ಲಾ ಕಡೆಯಲ್ಲಿಯೂ ಹರಿಯುತ್ತಿದೆ. ಇದರಲ್ಲಿ ಪಂಚೇಂದ್ರಿಯಗಳೆಂಬ ಮೊಸಳೆಗಳಿವೆ. ಮನಸ್ಸಿನ ಸಂಕಲ್ಪವೇ ಇದಕ್ಕೆ ದಡ. ಇದನ್ನು ಲೋಭಮೋಹಗಳೆಂಬ ಹುಲ್ಲು ಮುಚ್ಚಿಕೊಂಡಿದೆ. ಕಾಮಕ್ರೋಧಗಳೆಂಬ ಸರ್ಪಗಳು ಇಲ್ಲಿ ಹರಿದಾಡುತ್ತಿವೆ. ಸತ್ಯವೆಂಬುದು ಇದರ ಘಟ್ಟವು. ಅನೃತದಿಂದ ಇದು ಕ್ಷುಬ್ಧವಾಗುತ್ತಿರುವುದು. ಕ್ರೋಧವು ಇದರಲ್ಲಿರುವ ಕೆಸರು. ಇಂಥದ್ದೀ ಶ್ರೇಷ್ಠವಾದ ನದಿಯು. ಇದು ಎಲ್ಲಿ ಹುಟ್ಟಿತೆಂಬುದು ತಿಳಿಯುವಂತಿಲ್ಲ. ವೇಗವಾಗಿ ಹರಿಯುತ್ತಿರುವುದು. ಸಂಸ್ಕಾರವಿಲ್ಲದ ಮನಸ್ಸಿನವರು ಇದನ್ನು ದಾಟಲಾರರು. ಕಾಮವೆಂಬ ಮೊಸಳೆಗಳಿಂದ ತುಂಬಿರುವ ಈ ನದಿಯನ್ನು ಬುದ್ಧಿಯ ಸಾಮರ್ಥ್ಯದಿಂದ ದಾಟುವವನಾಗು. ಇದು ಸಂಸಾರವೆಂಬ ಸಾಗರಕ್ಕೆ ಹೋಗುತ್ತಿರುವುದು. ಇದರಲ್ಲಿ ವಾಸನೆಗಳೆಂಬ ಗುಂಡಿಗಳಿರುವುದರಿಂದ ಇದು ದುಸ್ತರವಾಗಿದೆ. ಅವರವರ ಕರ್ಮದಿಂದ ಹುಟ್ಟಿದ್ದು ಜೀ ಗಳೆಂಬ ಸುಳಿಗಳಿಂದ ಕೂಡಿರುವ ಕಾರಣ ಆಚೆಗೆ ಹೋಗುವುದು ಕಠಿಣವಾಗಿರುತ್ತದೆ. ಈ ನದಿಯನ್ನು ಸಂಸ್ಕೃತ ಪ್ರಜ್ಞರಾಗಿ ಧೃತಿಯುಕ್ತರಾದ ಜ್ಞಾನಿಗಳು ದಾಟುವರು. ಅದನ್ನು ದಾಟಿದರೆ ಸರ್ವಬಂಧಗಳಿಂದಲೂ ಮುಕ್ತನಾಗಿ ಚಿದಾತ್ಮನಾಗಿ ಪವಿತ್ರನಾಗುವನು. ಉತ್ತಮ ಬುದ್ಧಿಯನ್ನು ಆಶ್ರಯಿಸಿಕೊಂಡು ಬ್ರಹ್ಮಭಾವವನ್ನು ಪಡೆಯುವೆ. ಸರ್ವಸಂಸಾರವನ್ನು ದಾಟಿ ಪ್ರಸನ್ನಾತ್ಮನಾಗಿ ನಿಷ್ಪಾಪನಾಗುವೆ. ಬೆಟ್ಟದ ಮೇಲುಗಡೆಯಿರುವಾತನು ಕೆಳಗಿನ ನೆಲದ ಮೇಲಿರುವವರನ್ನು ಕಾಣುವಂತೆ ಕ್ರೋಧಹರ್ಷಗಳಿಲ್ಲದೆ ಅಕ್ರೂರಾಂತಃಕರಣನಾಗಿ ನೋಡುತ್ತಿರು. ಆಗ ಸಕಲ ಪ್ರಾಣಿಗಳ ಉತ್ಪತ್ತಿ ಪ್ರಲಯಗಳನ್ನು ಕಂಡುಕೊಳ್ಳುವೆ. ಇಂಥವನೇ ಸರ್ವಭೂತಗಳಲ್ಲಿಯೂ ಶ್ರೇಷ್ಠನೆಂದು ಬಲ್ಲವರು ತಿಳಿಯುತ್ತಾರೆ. ಧರ್ಮಾತ್ಮರಲ್ಲಿ ಶ್ರೇಷ್ಠರಾದ ತತ್ವದರ್ಶಿಗಳಾದ ಮುನಿಗಳು ಇದನ್ನೇ ಶ್ರೇಷ್ಠ ಧರ್ಮವೆನ್ನುವರು.
ಸರ್ವವ್ಯಾಪಿಯಾದ ಆತ್ಮನ ಜ್ಞಾನವಿದು. ಪುತ್ರನಾದ ನಿನಗೆ ನಾನು ಹೇಳಿರುವ ಇದನ್ನು ಪರಿಶುದ್ಧನೂ ಹಿತನೂ ಅನುಸರಿಸುವ ಭಕ್ತನೂ ಆದವನಿಗೆ ಹೇಳಬೇಕು. ಈ ಗುಹ್ಯವಾದ ಆತ್ಮಜ್ಞಾನವು ಗುಟ್ಟುಗಳಲ್ಲೆಲ್ಲ ಹೆಚ್ಚಿನ ಗುಟ್ಟು. ನಾನು ಹೇಳಿರುವ ಈ ಜ್ಞಾನವು ಅನುಭವಗಮ್ಯವು. ಬ್ರಹ್ಮವು ಹೆಣ್ಣಲ್ಲ, ಗಂಡಲ್ಲ, ನಪುಂಸಕವೂ ಅಲ್ಲ. ಇದಕ್ಕೆ ದುಃಖವಿಲ್ಲ, ಸುಖವಿಲ್ಲ, ಭೂತ ಭವಿಷ್ಯದ್ವರ್ತಮಾನ ರೂಪವಾದದ್ದು. ಇದನ್ನು ಅರಿತ ಗಂಡಸಾಗಲಿ ಹೆಂಗಸಾಗಲಿ ಪುನರ್ಜನ್ಮವನ್ನು ಪಡೆಯುವುದಿಲ್ಲ. ಈ ಧರ್ಮವನ್ನು ಅಪುನರ್ಜನ್ಮ ಪ್ರಾಪ್ತಿಗಾಗಿಯೇ ಹೇಳಿರುತ್ತದೆ. ಪುತ್ರನೇ, ಎಲ್ಲಾ ಮತಗಳ ಸಾರವನ್ನು ಇದ್ದದ್ದು ಇದ್ದಂತೆ ನಿನಗೆ ಹೇಳಿರುತ್ತೇನೆ. ಪ್ರೇಮದಿಂದ ಗುಣವಂತನಾದ ದಮಾನ್ವಿತನಾದ ಪುತ್ರನು ಕೇಳಿದರೆ, ನಾನು ನಿನಗೆ ಹೇಳಿರುವ ಈ ಜ್ಞಾನವನ್ನು ಉಪದೇಶ ಮಾಡಬೇಕು. ಬ್ರಹ್ಮಜ್ಞಾನಿಯ ಲಕ್ಷಣ. ವ್ಯಾಸರಿಂತೆಂದರು, ಪರಿಮಳವಸ್ತುಗಳನ್ನು ರುಚಿರುಚಿಯಾದ ಆಹಾರಗಳನ್ನು ಬಯಸಿ ಅವುಗಳ ಬೆನ್ನು ಹತ್ತಬಾರದು. ಸುಖಕ್ಕಾಗಲಿ ಆಭರಣಗಳಿಂದ ಮೈಯನ್ನು ಅಲಂಕರಿಸಿಕೊಳ್ಳುವುದಕ್ಕಾಗಲಿ ಹೋಗಬಾರದು. ಮತ್ತೊಬ್ಬರಿಗೆ ಮಾನ್ಯನೆನಿಸುವುದಕ್ಕಾಗಲಿ, ಮತ್ತೊಬ್ಬರಿಂದ ಹೊಗಳಿಸಿಕೊಳ್ಳುವುದಕ್ಕಾಗಲಿ, ಹೆಸರುವಾಸಿಯಾಗುವುದಕ್ಕಾಗಲಿ ಪ್ರಯತ್ನವನ್ನು ಮಾಡಬಾರದು. ಇದೇ ನಿಜವಾದ ಬ್ರಾಹ್ಮಣರ ಆಚಾರವು. ಗುರುಶುಶ್ರೂಷೆಯಲ್ಲಿ ರತನಾಗಿದ್ದು ಬ್ರಹ್ಮಚರ್ಯದಿಂದ ಸರ್ವವೇದಗಳನ್ನು ಅಧ್ಯಯನ ಮಾಡಿ ಋಕ್ಕುಗಳನ್ನು ಯಜುಸ್ಸುಗಳನ್ನು ಸಾಮಗಳನ್ನು ಅಳವಡಿಸಿಕೊಂಡಿದ್ದರೂ ಅಷ್ಟರಿಂದಲೇ ಅವನು ದ್ವಿಜನೆನಿಸಲಾರನು. ಸರ್ವ ಪ್ರಾಣಿಗಳ ನೆಂಟನಂತೆ ಇದ್ದುಕೊಂಡು ಎಲ್ಲವನ್ನೂ ಬಲ್ಲವನಾಗಿ ಸಕಲ ವೇದಗಳನ್ನು ಬಲ್ಲವನಾಗಿ ಕಾಮವಿಲ್ಲದೆ ಎಂದಿಗೂ ಸಾಯದೆ ಇರುವನಲ್ಲ, ಅವನು ಅಷ್ಟರಿಂದಲೇ ದ್ವಿಜನಾಗಲಾರನು. ಬಹುವಿಧವಾದ ಇಷ್ಟಿಗಳನ್ನು ಮಾಡಿ ತಕ್ಕಷ್ಟು ದಕ್ಷಿಣೆಗಳಿಂದ ಕೂಡಿದ ಕ್ರತುಗಳನ್ನು ಮಾಡಿದರೂ ವಿಧಾನವಿಲ್ಲದೆ ಇದ್ದರೆ ಬ್ರಾಹ್ಮಣ್ಯವನ್ನು ಹೇಗೂ ಪಡೆಯಲೇಯಾರನು. ಯಾವಾಗ ಇವನು ಯಾರಿಗೂ ಅಂಜದೆ ಇರುವನೋ, ಯಾರು ಇವನಿಂದ ಅಂಜದೆ ಇರುವರೋ, ಯಾವಾಗ ಇಚ್ಛೆಯಿಲ್ಲದೆ ದ್ವೇಷವಿಲ್ಲದೆ ಇರುವನೋ ಆಗ ಬ್ರಹ್ಮವನ್ನು ಸೇರಿಕೊಳ್ಳುತ್ತಾನೆ. ಯಾವ ಪ್ರಾಣಿಗಳಲ್ಲಿಯೂ ಕೆಟ್ಟ ಭಾವನೆಯನ್ನು ಮನೋವಾಕ್ಕಾಯಗಳಿಂದ ಯಾವಾಗಲೂ ಮಾಡದೇ ಇರುವನೋ ಆಗ ಬ್ರಹ್ಮವನ್ನು ಸೇರಿಕೊಳ್ಳುತ್ತಾನೆ. ಕಾಮವೊಂದೇ ಜಗತ್ತಿನಲ್ಲಿ ಬಂಧಕವು, ಇಲ್ಲಿ ಮತ್ತೆ ಯಾವದೊಂದು ಬಂಧಕವಲ್ಲ. ಏಕೆಂದರೆ ಕಾಮಬಂಧನದಿಂದ ಮುಕ್ತನಾದವನು ಬ್ರಹ್ಮಭಾವಕ್ಕೆ ತಕ್ಕವನಾಗುತ್ತಾನೆ. ಕಾಮದಿಂದ ಮುಕ್ತನಾಗಿರುವ ವಿವೇಕಿಯಾದರೋ ಹೊಗೆಯಂತೆ ಸುತ್ತಿಕೊಂಡಿರುವ ಮೋಡದಿಂದ ಬಿಡುಗಡೆಯಾಗಿರುವ ಚಂದ್ರನಂತೆ ಯಾವ ಕಲ್ಮಶವೂ ಇಲ್ಲದೆ ಧೈರ್ಯದಿಂದ ಕಾಲವನ್ನು ನಿರೀಕ್ಷಿಸಿಕೊಂಡು ಇರುತ್ತಿರುವನು. ಎಲ್ಲಾ ಕಡೆಯಿಂದಲೂ ನದಿಗಳು ಬಂದು ನೀರು ತುಂಬಿಕೊಳ್ಳುತ್ತಿದ್ದರೂ ಅಲುಗಾಡದೆ ನೆಲೆನಿಂತಿರುವ ಸಮುದ್ರದಂತೆ ಕಾಮವಸ್ತುಗಳೆಲ್ಲವೂ ಯಾವಾತನನ್ನು ಬಂದು ಸೇರುತ್ತಿರುವವೋ ಅವನೇ ಶಾಂತಿಯನ್ನು ಹೊಂದುವನೇ ಹೊರತು ಕಾಮಭೋಗಗಳನ್ನು ಬಯಸುತ್ತಿರುವವನಲ್ಲ. ಅವನನ್ನು ಕಾಮಗಳು ಬಯಸುತ್ತಿರುವವು, ಆದರೆ ಅವನು ಕಾಮಗಳನ್ನು ಬಯಸುತ್ತಿರುವುದಿಲ್ಲ.
ಆ ದೇಹಿಯು ಕಾಮವನ್ನು ಬಿಟ್ಟು ಸ್ವರ್ಗವನ್ನು ಸೇರುವನು. ವೇದದ ಸಾರವು ಸತ್ಯವು, ಸತ್ಯದ ಸಾರವು ದಮವು, ದಮದ ಸಾರವು ದಾನವು, ದಾನದ ಸಾರವು ತಪಸ್ಸು, ತಪಸ್ಸಿನ ಸಾರವು ತ್ಯಾಗವು. ತ್ಯಾಗದ ಸಾರವು ಸುಖವು, ಸುಖದ ಸಾರವು ಸ್ವರ್ಗವು, ಸ್ವರ್ಗದ ಸಾರವು ಶಮವು. ಮನಸ್ಸಿನಲ್ಲಿರುವ ಶೋಕವನ್ನು ತೃಷ್ಣೆಯೊಡನೆ ಸುಡಬೇಕು, ಸಂತೋಷದಿಂದಿರುವ ಸತ್ವಗುಣವನ್ನು ಇಚ್ಛಿಸುತ್ತಿರಬೇಕು. ಇದೇ ಶಾಂತಿಯ ಉತ್ತಮವಾದ ಲಕ್ಷಣವು. ಶೋಕವಿಲ್ಲದಿರುವಿಕೆ, ಮಮತಾರಹಿತನಾಗಿರುವಿಕೆ, ಶಾಂತನಾಗಿರುವುದು, ಪ್ರಸನ್ನಾಂತಃಕರಣವುಳ್ಳನಾಗಿರುವುದು, ಮಾತ್ಸರ್ಯವಿಲ್ಲದವನಾಗಿರುವಿಕೆ ಮತ್ತು ಸಂತೋಷ ಈ ಆರು ಲಕ್ಷಣಗಳುಳ್ಳಾತನು ಸಮಗ್ರ ಸಾಧನಗಳುಳ್ಳವನಾಗಿ ಪುರುಷಾರ್ಥವನ್ನೊದುವನು. ಈ ಆರು ಸತ್ವಗುಣಗಳಿಂದೊಡಗೂಡಿ ಅರಿತುಕೊಂಡದ್ದನ್ನು ಮೂರು ಉಪಾಯಗಳಿಂದ ಯಾರು ಅರಿತುಕೊಳ್ಳುವರೋ ಅವರು ಆತ್ಮನು ಇಲ್ಲಿಂದ ಹೋದಮೇಲೂ ಇರುವ ಸ್ಥಿತಿಯನ್ನು ಅರಿತುಕೊಳ್ಳುವರು. ಅದನ್ನೇ ಗುಣವೆನ್ನುವರು. ಕೃತಕವಲ್ಲದ, ತನಗೆರಡನೆಯದಿಲ್ಲದ ಸ್ವಾಭಾವಿಕವಾದ ಸಂಸ್ಕಾರರಹಿತವಾದ ಸುಕೃತವೆನ್ನಿಸಿಕೊಂಡಿರುವ ಅಧ್ಯಾತ್ಮವನ್ನು ಪಡೆದುಕೊಂಡಾತನು ಅಕ್ಷಯವಾದ ಸುಖವನ್ನು ಪಡೆದುಕೊಳ್ಳುವನು. ಮನಸ್ಸನ್ನು ಎಲ್ಲಾ ಕಡೆಯಿಂದಲೂ ವೃತ್ತಿರಹಿತವಾಗಿ ಮಾಡಿಕೊಂಡು ನೆಲೆನಿಲ್ಲಿಸಿಕೊಂಡಾಗ ಯಾವ ತೃಪ್ತಿಯನ್ನು ಹೊಂದುವನೋ ಅದು ಆತ್ಮನಿಗಿಂತ ಬೇರೆ ಏತರಿಂದಲೂ ದೊರಕಲಾರದು. ಭೋಜನವಿಲ್ಲದಿದ್ದರೂ ಯಾವುದರಿಂದ ತೃಪ್ತನಾಗಿರುವನೋ, ವಿತ್ತವಿಲ್ಲದಿದ್ದರೂ ಯಾವುದರಿಂದ ತೃಪ್ತನಾಗಿರುವನೋ, ಸ್ನೇಹರಹಿತನಾಗಿದ್ದರೂ ಯಾವುದರಿಂದ ಬಲವನ್ನೂ ತಾಳಿರುವನೋ ಆ ಪರತತ್ವವನ್ನು ಅರಿತವನೇ ವೇದವಿದನು. ತನ್ನ ಇಂದ್ರಿಯದ್ವಾರಗಳನ್ನೆಲ್ಲ ಮುಚ್ಚಿಟ್ಟುಕೊಂಡು ತತ್ವಚಿಂತನೆಯಲ್ಲಿಯೇ ಯಾವನಿರುವನೋ ಅವನೇ ಆತ್ಮರತಿ ಎನಿಸುವನು. ಯಾವನು ಪರತತ್ವದಲ್ಲಿಯೇ ಸಮಾಹಿತಚಿತ್ತನಾಗಿ ಕಾಮಗಳನ್ನೆಲ್ಲ ನಾಶಪಡಿಸಿಕೊಂಡಿರುತ್ತಿರುವನೋ ಅವನ ಬಳಿಗೆ ಚಂದ್ರನ ಶರೀರಕ್ಕೆ ಹೇಗೋ ಹಾಗೆ ಎಲ್ಲಾ ಕಡೆಯಿಂದಲೂ ಸುಖವು ಬಂದು ಕೂಡಿಕೊಳ್ಳುತ್ತಿರುವುದು. ಎಲ್ಲಾ ಭೂತಗಳನ್ನು ಭೌತಿಕ ಗುಣಗಳನ್ನು ತ್ಯಜಿಸುತ್ತಿರುವ ಮುನಿಯ ದುಃಖವು ಸೂರ್ಯನಿಂದ ಕತ್ತಲು ತೊಲಗುವಂತೆ ಅನಾಯಾಸವಾಗಿ ತೊಲಗುವುದು. ಕರ್ಮಗಳನ್ನು ಮೀರಿ ಗುಣಗಳನ್ನು ಮೀರಿರುವ, ವಿಷಯಗಳ ಲೇಪವಿಲ್ಲದೆ ಇರುವ ಬ್ರಾಹ್ಮಣನನ್ನು ಜರಾಮೃತ್ಯುಗಳು ಮುಟ್ಟಲಾರವು. ಆತನು ಯಾವಾಗ ಎಲ್ಲಾ ಬಂಧಗಳಿಂದಲೂ ಮುಕ್ತನಾಗಿ ಸಮತೆಯಿಂದ ಇರುತ್ತಿರುವನೋ ಆಗ ಇಂದ್ರಿಯಗಳನ್ನು ಇಂದ್ರಿಯಾರ್ಥಗಳನ್ನು ಶರೀರದಲ್ಲಿದ್ದುಕೊಂಡೇ ಮೀರಿರುತ್ತಾನೆ. ಪರಮಕಾರಣವನ್ನು ಸೇರಿ ಕಾರ್ಯತ್ವವನ್ನು ಮೀರಿರುವಾತನು ಪರಮಪದವನ್ನೇ ಪಡೆದುಕೊಂಡಿರುವುದರಿಂದ ಅವನಿಗೆ ಪುನರಾವೃತ್ತಿಯೇ ಇರುವುದಿಲ್ಲ. ಮಹಾಭಾರತ ಹದಿನಾಲ್ಕು ಮುಂದುವರೆಯುತ್ತದೆ.